ಸ್ವಾ ನಿಸ್ವಾರ್ಥತೆ ಅಂತಲ್ಲ, ಒಂದು ಸ್ವಾರ್ಥತೆ ಅಂತನೂ ಅಲ್ಲ. ನಮ್ಮ ಊರು, ನಾನು ಇಲ್ಲಿ ಹುಟ್ಟಿದ್ದೀನಿ, ಈ ಊರಿಗೆ ಏನಾದ್ರು ವಾಪಸ್ ಕೊಡ್ಬೇಕನ್ನೋ ಒಂದು ಸದುದ್ದೇಶ ಬಿಟ್ರೆ ನಮ್ಗೆ ಏನು ಬೇರೆ ಆಲೋಚನೆ ಇಲ್ಲ. ಇಲ್ಲಿ ಯಾರು ನಮ್ಮ ಕುಟುಂಬದಿಂದ ಇಲ್ಲೇನೋ ಬೇರೆ ಏನೋ ರಾಜಕೀಯಕ್ಕೆ ಬರೋದಾಗ್ಲಿ ಅಥವಾ ಇನ್ನೇನೋ ಬೇರೆ ಮಾಡೋದು ಯಾವುದು ಇಲ್ಲ. ಇಲ್ಲಿ ಭಗವಂತನ ಸೇವೆ ಮಾಡ್ಬೇಕಂದ್ರೆ ಹೇಳಿ ಬಂದು, ನಾವು ಬಂದು ಇಲ್ಲಿ ಕಸ ಗುಡಿಸಿಲ್ಲ ಅಂದ್ರೂ ಬಂದು ಕ್ಲೀನ್ ಮಾಡ್ಬಿಟ್ಟು ಸ್ವಚ್ಛ ಭಾರತ ಮಾಡ್ಬಿಟ್ಟು ಹೋಗೋಕೆ ನಾವು ರೆಡಿ ಇದೀವಿ. ಸೊ ಅಷ್ಟೇ ಬಿಟ್ರೆ ನಮ್ಗೆ ಬೇರೆ ಯಾವುದೂ ಇಲ್ಲ ನಮ್ಮ ತಲೆಯಲ್ಲಿ.
ಭೂತರು. ಸೊ ನೀ
ನಮ್ಮ ಗ್ರಾಮದಲ್ಲಿ ಹುಟ್ಟಿರೋಂಥ ಪ್ರತಿಯೊಬ್ಬರು, ಈ ಮನೆ ದೇವರು ಅನ್ಸ್ಕೊಂಡಿರೋರು ಪ್ರತಿಯೊಬ್ಬರು ಸಹ ಅವ್ರವ್ರ ಕೆಪಾಸಿಟಿ, ಅವ್ರವ್ರ ಯೋಗ್ಯತೆ ಅನುಸಾರವಾಗಿ ಪಾಪ ಆ, ಮಾಡಿ ಇದು ಇವತ್ತೇನಾದ್ರೂ ಆಗಿದ್ದಕ್ಕೆ ಅದಕ್ಕೆ ಎಲ್ಲರೂ ಕಾರಣ. ಮರಳಘಟ್ಟ ಗ್ರಾಮದಲ್ಲಿ ಪ್ರತಿಯೊಬ್ಬರು ಕಾರಣ.
ನಿಸ್ವಾರ್ಥತೆಯಿಂದ
ಅದಕ್ಕೆ ಯಾರು ಒಳ್ಳೆ ಸದುದ್ದೇಶದಿಂದ ಇದಕ್ಕೆ ದೇವಸ್ಥಾನಕ್ಕೆ ಒಂದು ಆ ಒಂದು ಜೀರ್ಣೋದ್ಧಾರಣಕ್ಕೆ, ಪ್ರತಿಷ್ಠಾಪನೆ ಆಗ್ಲಿಕ್ಕೆ, ಮತ್ತೆ ಇನ್ನು ಈ ಏನು ನಮ್ಮ ಅನಂತರದ ಕಾರ್ಯಕ್ರಮಗಳು, ಮಂಡಲ ಪೂಜೆ ಇರ್ಬೋದು, ಇವತ್ತು ಆ ನಮ್ಮ ಏನು ಆ ಏನು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ ಗೆಜ್ಜೆ ಪೂಜೆ. ಮೊದಲದಾಗಿ ಮಕ್ಕಳು ಅರ್ಥ ಮಾಡ್ಕೊಳ್ಳಿ, ನೀವು ಅಕಾಡೆಮಿಕ್ ಅಂದ್ರೆ ನಿಮ್ಮ ಓದಿನಲ್ಲಿ ನೀವು ಚೆನ್ನಾಗಿ ಓದ್ಬೇಕು.
ಆ
ಓದಂತ ವಯಸ್ಸಲ್ಲಿ ನೀವು ಚೆನ್ನಾಗಿ ಓದಿ ನೀವು ಒಂದು ಉನ್ನತ ಮಟ್ಟಕ್ಕೆ, ಈಗ ಈ ವೃತ್ತಿ ನನ್ನಿಂದ ಹೆಂಡಾಗ್ಬೇಕು, ನೀವು ಬೇರೆ ಉದ್ಯೋಗ ಆಗ್ಬೇಕು, ನೀವೆಲ್ಲ ಓದ್ಬೇಕು ಅಂತೇಳಿ ಪ್ರತಿ ಹಂತದಲ್ಲಿ ನಮ್ಮ ತಂದೆ ಟೈಲರ್ ಕೆಲಸ ನಾವು ಕಲಿಯಕ್ಕೆ ಬಿಡ್ತಿರ್ಲಿಲ್ಲ, ಕಲಿಸ್ಲಿಲ್ಲ ನಮಗೆ.
ಕಿತ್ಕೊಂಡ್ಬಿಡೋರು ನಮ್ಮ ಮುತ್ತ
ನಾವು ಇಂಟ್ರೆಸ್ಟ್ ಇಂದ ಏನೋ ಅವ್ರಿಗೆ ಸಹಾಯ ಮಾಡ್ತಿದ್ವಿ ಸಣ್ಣ ಪುಟ್ಟ ಇದನ್ನ.
ಅವರು ಸೊ ಅದು
ತಲೆ ಬಗ್ಗಿಸಿ ಮೊಬೈಲ್ ನೋಡೋದಲ್ಲ, ಮೊಬೈಲ್ ಬಿಡಿ, ಪುಸ್ತಕ ಇಡಿ, ನೀವು ಮೇಲೆ ಬರ್ತೀರಿ.
ಪಟ್ಟು ಓದೋ ಸಮಯದನ್ನ
ನಿಮ್ಮಲ್ಲಿ ಮಕ್ಕಳ ಚೆನ್ನಾಗಿ ಓದಿ ಬುದ್ಧಿವಂತರಾಗಿ ಒಳ್ಳೆ ಒಳ್ಳೆ ಡಾಕ್ಟ್ರು, ಇಂಜಿನಿಯರು, ಸಾಫ್ಟ್ವೇರ್, ಇನ್ನೊಂದು ಮತ್ತೊಂದು I A S, I P S ನಮ್ಮ ಗ್ರಾಮಕ್ಕೆ ಹೆಸರಾಗ್ಬೇಕು. ಈಗ ನಮ್ಮ ಅಣ್ಣನ ಮಗ ಸಬ್ ಸಾಧನೆ ಟ್ಯಾಲೆಂಟ್, ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಅದು ಸಾಧಕನ ಸೊತ್ತು.
ಯಾರು
ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು. ತಲೆ ಬಗ್ಗಿಸಿ ಓದಿ ಪುಸ್ತಕ ಓದ್ರೆ ನೀವು ನಿಮ್ಮನ್ನ ಎಲ್ಲರೂ ತಲೆ ಎತ್ತಿ ನಿಮಗೆ ಸೆಲ್ಯೂಟ್ ಮಾಡೋಂತ ಕೆ ಆ ಮಟ್ಟಕ್ಕೆ ಬೆಳಿಬೇಕು. ಎಲ್ಲಾ ಕಡೆನೂ ನೀವು ಸ್ಪೋರ್ಟ್ಸ್ ಅಲ್ಲಿ ಇರ್ಲಿ, ಆರ್ಟ್ಸ್ ಇರ್ಲಿ, ಡ್ಯಾನ್ಸಿಂಗ್ ಇರ್ಲಿ, ಸಿಂಗಿಂಗ್ ಇರ್ಲಿ, ಪೇಂಟಿಂಗ್ ಇರ್ಲಿ ಇರ್ಲಿ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ನಿಮ್ದು ಟ್ಯಾಲೆಂಟ್ ನ ಅದನ್ನ ಕಂಟಿನ್ಯೂ ಮಾಡಿ, ಅದನ್ನ ಜೊತೆ ಓದಿನ ಜೊತೆಗೆ.
ಅದನ್ನ ನೀವು ಮಾಡಿ ಓದ ಜೊತೆಗೆ
ಈಗ ಸರ್ ಹೇಳಿದ್ರು ವಾರಕ್ಕೊಂದ್ ದಿವ್ಸ ಪ್ರಾಕ್ಟೀಸ್ ಮಾಡಿ ಸಾಕು ಅಂತ. ಯಾಕಂದ್ರೆ ಎಜುಕೇಶನ್ ಹಾಳಾಗ್ಬಾರ್ದು ಅಂತ.
ಮುಂದಿನ ದಿನಗಳಲ್ಲಿ
ಸೊ ಅದಕ್ಕೆ ನಮ್ಮ ತುಂಬಾ ಹಬ್ಬಗಳು ಬರುತ್ತೆ, ಗಣೇಶೋತ್ಸವ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ನಮ್ಮ ನಾಡ ಹಬ್ಬ, ಗ್ರಾಮ ದೇವತೆ ಹಬ್ಬಗಳು, ಯುಗಾದಿ ಬರುತ್ತೆ, ಶಿವರಾತ್ರಿ ಬರುತ್ತೆ, ಬೇರೆ ಬೇರೆ ಹಬ್ಬಗಳೆಲ್ಲ ಬರ್ತಾ ಇರುತ್ತೆ, ಸಂಕ್ರಾಂತಿ ಬರುತ್ತೆ. ಆ ಸಂದರ್ಭದಲ್ಲಿ ನಮ್ಮೂರಲ್ಲೇ ಒಂದು ತಂಡ ಇದ್ರೆ ಅದು ಬೇರೆ ಊರಿಗೆ ವಿಭಿನ್ನವಾಗಿ ಕಾಣ್ತೀವಿ ನಾವು.
ಅಂತ ರೆಸ್ಪೆಕ್ಟ್ ಕೊಡ್ತಾರೆ.
ಓ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಟ್ ಆಗಿ ಸರ್, ಇಡೀ ತಾಲೂಕಲ್ಲಿ ನಾನು ಒಬ್ರು.
ಊರಲ್ಲಿ ಚೆನ್ನಾಗಿದೆ
ನಮ್ಮ ತಂದೆ ಅದು ಒಂದು ಪೇಪರಲ್ಲಿ ಬಂದಿತ್ತು, ಯಾವ್ದೋ ಒಂದು ಪೇಪರಲ್ಲಿ ಪೇಪರಲ್ಲಿ ಇಟ್ಕೊಂಡು ಆ ಯಾರ ಪಕ್ಕದಲ್ಲಿ ಸೀಟ್ ನಾ ಕೊಡಕು ಸಬ್ ಇನ್ಸ್ಪೆಕ್ಟರ್ ಅಂತ ಅವ್ರಿಗೆ ತೋರ್ಸಿದ್ರು. ಅವ್ರಿಗೇನೋ ಖುಷಿ, ನನಗೆ ಇದು ಯಾರೋ ಬೇರೆಯವ್ರು ಬಂದು ಹೇಳಿದ್ರು ನಿಮ್ ತಂದೆ ಈ ತರ ಹೇಳ್ತಿದ್ರು ಅಂತ.
ಬಂದಿದ್ದಾರೆ.
ನಾನಪ್ಪ ಸೊ ಅವ್ರಿಗೆ ನಿರಂತರವಾಗಿ ಉದ್ಯೋಗ, ನಮ್ಮ ಕೆಲಸ ಕರ್ತವ್ಯ ಜೊತೆಗೆ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ರು.
ಯಾಕಪ್ಪ ನೀನು?
ನಾನು ಕುಂಬಳಕಾಯಲ್ಲಿ ಸಾಸಿವೆಷ್ಟು ಈಗ ನಮ್ಮ ಇಲ್ಲಿ ಮಾಡಿರುವಂತದ್ದು ನಂದು ಸೇವೆ, ಬಟ್ ಬಹಳಷ್ಟು ಸೇವೆ ಅಲ್ಲಿ ಮಾಡಿದೀವಿ. ಆ ಒಂದು ಕುಂಬಳಕಾಯಿ ಸಾಸಿವೆಷ್ಟು ಸೇವೆಗೆ ನಮಗೆ ತುಂಬಾ ಜನಗಳಿಂದ ಪ್ರೀತಿ ಸಿಕ್ಕಿದೆ ನಮ್ಮ ಗ್ರಾಮದಿಂದ. ಅದಕ್ಕೆಲ್ಲ ನಾನು ತುಂಬಾ ಚಿರುನುಡಿ. ನಂದು ಏನು ಸ್ವಾ ನಿಸ್ವಾರ್ಥ.
J W P G. Play. Sound.
వెన్నెలయ్య పొద్దు పోయిరారా, నల్లనయ్య అల్లరయ్యరారా, ఓ వెన్నెలయ్య పొద్దు పోయిరా.
ಎಲ್ರಿಗೂ ನಮಸ್ಕಾರ. ನನಗೇನು ಮಾತಾಡ್ಬೇಕಾದ್ರೆ ಸ್ಟೇಜ್ ಫಿಯರು ಅಥವಾ ಬೇರೆಯವ್ರಿಗೆ ಈ ಪದಗಳ ಜೋಡಣೆ ಆಗ್ಲಿ ಅದು ಯಾವ್ದು ಕಷ್ಟ ಆಗಲ್ಲ. ಯಾಕಂದ್ರೆ ಮಾತಾಡಿ ಮಾತಾಡಿ ನಮ್ಮ ಮನೆಯವರು ಸುಮಾರು ಪ್ರೋಗ್ರಾಮ್ನಲ್ಲಿ ನಮ್ದು ಒಂದು ಫೌಂಡೇಶನ್ ಇದೆ, ಇವ್ರಿಗೆ ಮೈಕ್ ಕೊಡ್ಬೇಡಿ ಫಸ್ಟ್ ಲಾಸ್ಟ್ ಅಲ್ಲಿ ಕೊಡಿ ಅಂತಾರೆ. ಮೈಕ್ ಇಟ್ಕೊಂಡ್ರೆ ಗಂಟೆಗಟ್ಟಲೆ ಮಾತಾಡ್ತೀನಿ ಅಂತ. ಯಾಕಂದ್ರೆ ಬೇಸಿಕಲಿ ನಾನು M A in economics, M Phil in agriculture marketing ನಂದು. ಸೊ ಹಾಗಾಗಿ ನಾನು ಲೆಕ್ಚರ್ ಆಗಿ ಸಹ ಪ್ರಾಕ್ಟೀಸ್ ಇದೆ. ಸೊ ಹಂಗಾಗಿ ನನಗೇನು ಮಾತಾಡೋಕ್ಕೇನು ಆ ಪದಗಳೇನು ತೊಂದರೆ ಇಲ್ಲ. ಸೊ ಹಾಗಾಗಿ ಈಗ ಅದ್ರ ಸಮಯನೂ ಇಲ್ಲ. ಯಾಕಂದ್ರೆ ಎಲ್ಲ ಮಕ್ಕಳು ಈಗ ಊಟ ಮಾಡಿ ತ್ರೀ ಅವರ್ಸ್ ಫೋರ್ ಅವರ್ಸ್ ಬೇಕಾಗಿತ್ತು, ಆ ಹಿಂದೆ ನಾ ಮಾಡ್ಬೇಕಾಯ್ತು ಏಳು ಎಂಟು ಗಂಟೆಗೆ. ಸೊ ಈಗಾಗಲೇ ಹನ್ನೆರಡು ಗಂಟೆ ಆಗ್ತಾ ಬಂತು, ಹನ್ನೆರಡು ಗಂಟೆ. ಸೊ ಹಾಗಾಗಿ ಮಾತಿಗೆ ವಿರಾಮ ಕೊಟ್ಟು ಆ ಹೇಳೋದಿಷ್ಟೇನೆ, ಒಂದು ಯಾವುದೇ ಒಂದು ಹಬ್ಬ ಅಂದ್ರೆ ಅದೊಂದು ಸಡಗರ, ಸಂಭ್ರಮ, ಉಲ್ಲಾಸ, ಪ್ರತಿಯೊಬ್ಬರು ಕೂಡಿಕೊಂಡು. ನಾನು ಪ್ರತಿ ಸಲ ಹೇಳ್ತಾ ಇದ್ದೇನೆ, ಅದರ ಮೇಲೆ ನನಗೆ ನಂಬಿಕೆನೂ ಸಹ ಹೌದು. ಯಾಕಂದ್ರೆ ಆ ಈಗಾಗಲೇ ಬಹಳಷ್ಟು ಗೋಪಾಲಣ್ಣ ಎಲ್ಲರೂ ಹೇಳಿದ್ದಾರೆ, ಸುಮಾರು ವರ್ಷಗಳಿಂದ ಈ ಒಂದು ದೇವಸ್ಥಾನ ಒಂದು ಆ, ಇದಾಗಿತ್ತು, ಶಿಥಿಲ ಆಗಿ ಪೂಜೆ ಪುನಸ್ಕಾರ ನಿಂತೋಗಿತ್ತು ಅಂತ. ಸೊ ಅದ್ರದ್ದು ನೆಗೆಟಿವ್ ಎನರ್ಜಿ ಇದು ಸೆಂಟ್ರ್ ಊರಲ್ಲಿರೋದ್ರಿಂದ ನಾವು ಎಲ್ಲೇ ವರ್ಕ್ ಮಾಡ್ತಿದ್ರು ನಮ್ಗೆಲ್ಲ ಅದ್ರ ತಟ್ತಾ ಇತ್ತು. ನಾವು ಯಾಕೆ ಈ ತರ ನಮ್ಗೆ ಇಷ್ಟು ಕಷ್ಟಗಳು ಬರ್ತಾ ಇದೆ ಅಂತ ಎಲ್ಲಾದ್ರೂ ಕೇಳಿದ್ರೆ, ನಿಮ್ಮೂರಲ್ಲಿ ಆ ದೇವಸ್ಥಾನ ಯಾವ್ದಾದ್ರು ಹಳೇದು ಆ, ಪಾಳು ಬಿದ್ದಿದ್ಯಾ, ಪೂಜೆ ನಿಂತೋಗಿ ಅಂತ. ಕುಂಭಕೋಣಂ ವೈದ್ಯೇಶ್ವರನ ಕೊಯ್ಲಲ್ಲಿ ಹೇಳಿದ್ರು ಅದನ್ನೇ, ಕೇರಳ ಅಷ್ಟಮಂಗಲದಲ್ಲಿ ಕೇಳಿದ್ರು ಅದನ್ನೇ ಹೇಳೋರು. ಹೌದು ಅಂದೆ, ನಿಮ್ ಮನೇನಾದ್ರೂ ಪಾಳು ಬಿದ್ದು ಆ ಮನೆ ಪಕ್ಕದಲ್ಲಿ ಪಾಳು ಬಿದ್ದಿರೋ ಮನೆಗಳು ಅಥವಾ ನಿಮ್ದು ಏನಾದ್ರೂ ಮನೆ ಪಾಳು ಬಿದ್ದಿದ್ಯಾ ಅಂತ ಎರಡನೇ ಕ್ವಶನ್. ಹೌದು ಅಂದ. ಈ ಎರಡು ಎಫೆಕ್ಟು ನೆಗೆಟಿವ್ ಎನರ್ಜಿ ನಿಮಗೆ ಬರ್ತಾ ಇದೆ. ನೀವು ಎಷ್ಟೇ ಲಕ್ಷ ಸಂಪಾದನೆ ಮಾಡಿದ್ರು ನೀವು ಆರಕ್ಕೆ ಇರಲ್ಲ, ಮೂರಕ್ಕೆ ಇಳಿಯಲ್ಲ. ನಿಮ್ ಜೀವನ ಮಟ್ಟ, ನಿಮ್ ಬದುಕುವ ಕಲೆ ಇದೇ ತರ ಇರುತ್ತೆ ಅಂತ ಹೇಳೋರು.
ಅವ್ರಿಗೆ ಹೆಂಗ್ ಗೊತ್ತು ವೈದೇಶ್ವರನ್ ಕೋಯಿಲ್ ಕುಂಭಕೋಣಂ, ಕೇರಳ ಸತ್ಯಮಂಗಲ ಅವ್ರಿಗೆ ಎಲ್ಲಿ ಗೊತ್ತು, ಅಷ್ಟಮಂಗಲಂ. ಸೊ ಇದನ್ನ ನಾನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡೆ. ನಾನು ನಾಗರಾಜು ಪ್ರತಿ ಸಲ ಕರೆ ಕರೆ ಮಾಡೋರು, ಸರ್ ಅದು ಪೆಂಡಿಂಗ್ ಆಗೋಗಿದೆ, ಇದು ಪೆಂಡಿಂಗ್ ಆಗೋಗಿದೆ ಅಂತೇಳಿ. ನೋಡಿ, ಆ ಅದು ಯಾರಾದ್ರೂ ಸಿಕ್ಕಿದ್ರೆ ಮಾಡಿಸಿ, ಯಾಕಂದ್ರೆ ನಾವು ಮುಂದೆ ಹೋದ್ರೆ ಇನ್ನೊಬ್ನೇ ನನ್ನ ಬಿಡೋಗಡ ಪೆದ್ದ ಸಾವುಕಾರಿ ಅಂತ ಬೇರೆ ತರ ನೆಗೆಟಿವ್ ಥಾಟ್ಸ್ ಇವೆಲ್ಲ ನಾವು ನೋಡಿದ್ವಿ ಪೊಲೀಸಲ್ಲಿ. ಎಲ್ಲಿ ಒಳ್ಳೆ ಕೆಲಸ ಮಾಡಕ್ ಹೋದ್ರು ನಾವು ಫಸ್ಟ್ ಅಲ್ಲಿ ನಾವು ನೆಗೆಟಿವ್ ಒಪಿನಿಯನ್ಸ್ ಅಂದ್ರೆ ಅಪನಿಂದೆಗಳು ಅಂತ ಇವೆಲ್ಲ, ಆ ಟೀಕೆಗಳು, ಆ ಟೀಕೆಗಳು ಅಂತೂ ಫಸ್ಟ್ ಬರುತ್ತೆ. ಕೆಲಸ ಮಾಡಕ್ ಆಗದಿದ್ರು ಸಹ ಟೀಕೆಗಳು ಬರುತ್ತೆ. ಸೊ ಆ ಟೀಕೆಗಳನ್ನೆಲ್ಲ ಎಲ್ಲಿ ಮೆಟ್ಟಿ ನಿಲ್ತೀವಿ ಅಲ್ಲಿ ನಮಗೆ ಎಲ್ಲಿ ಅವಮಾನಗಳಾಗುತ್ತೆ, ಕೊನೆಯದಲ್ಲಿ ಅದು ನಮ್ಗೆ ಅಲ್ಲೇ ಸನ್ಮಾನಗಳು ಸಹ ಆಗುತ್ತೆ. ಅದನ್ನ ಒಗ್ಗಟ್ಟಿನ ಪ್ರತಿ ಸಲ ನಾನು ಪ್ರತಿಪಾದಿಸೋದು, ಏಕತೆಯಲ್ಲಿ ಒಗ್ಗಟ್ಟು ನಮ್ದು ಇರುತ್ರೆ ಏನು ಆ ಏಕತೆಯಲ್ಲಿ ಎಲ್ಲರೂ ಸೇರಿದ್ರೆ, ಸಾಮೂಹಿಕವಾಗಿ ಎಲ್ಲರೂ ಸೇರ್ಕೊಂಡ್ರೆ ಅದರಲ್ಲಿ ಬಲ ಉಂಟು, ಆ ಒಗ್ಗಟ್ಟಿನಲ್ಲಿ ಬಲ ಉಂಟು ಅಂತೇಳಿ ನಾನು ಪ್ರತಿ ಸಲ ಹೇಳ್ತಾ ಇದ್ದೆ. ಹಾಗೆ ನಮ್ಮ ಗ್ರಾಮದ ಸರ್, ನಾವೇನು ಒಬ್ರೇನೇನು ಇಲ್ಲೇನು ಮಾಡ್ಲಿಲ್ಲ, ಏನಿಲ್ಲೇನು ದಬಾಕ್ಲಿಲ್ಲ, ಇಡೀ ಊರವರು, ಪಕ್ಕದೂರವರು, ಈ ಗ್ರಾಮದಲ್ಲಿ ಎಷ್ಟು ಜನ ದಿಕ್ ಮನೆ ದೇವರಿದ್ದಾರೆ ಅವರೆಲ್ಲ ಅವರವ್ರ ಶಕ್ತಾನುಸಾರ ಆಗಿ ಅವರು ಪಾಪ ಅವರು ಆ ಎಷ್ಟು ಅವರು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡು ಇಲ್ಲಿ ಕೊಟ್ಟಿದ್ದಾರೆ ದೇವಸ್ಥಾನ. ನಾವು ಸ್ವಲ್ಪ ಜಾಸ್ತಿ ಮಾಡಿರ್ಬೋದು ಬಿಟ್ರೆ ಎಲ್ಲರೂ ಸೇರಿದ್ದಾರೆ. ಇದಕ್ಕೆ ಎಲ್ಲರೂ ಕಾರಣಭೂತರು. ನಮ್ಮ ಗ್ರಾಮದಲ್ಲಿ ಹುಟ್ಟಿರಂತ ಪ್ರತಿಯೊಬ್ಬರು, ಈ ಮನೆ ದೇವರು ಅನ್ಸ್ಕೊಂಡಿರೋರು ಪ್ರತಿಯೊಬ್ಬರು ಸಹ ಅವ್ರವ್ರ ಕೆಪಾಸಿಟಿ, ಅವ್ರವ್ರ ಯೋಗ್ಯತಾನುಸಾರವಾಗಿ ಪಾಪ ಆ, ಮಾಡಿ ಇದು ಇವತ್ತೇನಾದ್ರೂ ಆಗಿದ್ದಕ್ಕೆ ಅದಕ್ಕೆ ಎಲ್ಲರೂ ಕಾರಣ. ಮರಳಘಟ್ಟ ಗ್ರಾಮದಲ್ಲಿ ಪ್ರತಿಯೊಬ್ಬರು ಕಾರಣ. ಅದಕ್ಕೆ ಎಷ್ಟೋ ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರವರು ಎಷ್ಟು ಆ ಇದಕ್ಕೆ ಒಂದು ಧನ ಸಹಾಯ ಬೇರೆ ಬೇರೆ ರೀತಿಯಲ್ಲಿ ಒಂದು ಇದು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಅವ್ರಿಗೆ ಯಾರು ಇದಕ್ಕೆ ನಮ್ಮ ಗ್ರಾಮಕ್ಕೆ, ನಮ್ಮ ಊರು ಇದೇನು ಸ್ವಾರ್ಥತೆ ಆ ಇರೋದಿಲ್ಲ. ಯಾಕಂದ್ರೆ ನಮ್ಮ ಊರಿಗೆ ಮಾಡ್ತಾ ಇರೋದು ಸ್ವಾರ್ಥ, ನಿಸ್ವಾರ್ಥತೆಯಿಂದ ಯಾರು ಒಳ್ಳೆ ಸದುದ್ದೇಶದಿಂದ ಇದಕ್ಕೆ ದೇವಸ್ಥಾನಕ್ಕೆ ಒಂದು ಆ ಒಂದು ಜೀರ್ಣೋದ್ಧಾರಣಕ್ಕೆ, ಪ್ರತಿಷ್ಠಾಪನೆ ಆಗ್ಲಿಕ್ಕೆ, ಮತ್ತೆ ಇನ್ನು ಈ ಏನು ನಮ್ಮ ಅನಂತರದ ಕಾರ್ಯಕ್ರಮಗಳು, ಮಂಡಲ ಪೂಜೆ ಇರ್ಬೋದು, ಇವತ್ತು ಆ ನಮ್ಮ ಏನು ಆ ಏನು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ ಗೆಜ್ಜೆ ಪೂಜೆ, ಆ ಆ ಒಂದು ಕಾರ್ಯಕ್ರಮಕ್ಕೆ ಮತ್ತೆ ನಿರಂತರವಾಗಿ ಮೊನ್ನೆ ಗಣಪತಿ ಉತ್ಸವ ಇದ್ ಮಾಡಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ರು ಅದ್ಭುತವಾಗಿ. ಸುಮಾರು ಹದಿನಾಲ್ಕು ಅಡಿ ಗಣಪತಿ. ನಾವೆಲ್ಲ ಅಲ್ಲಿ ಪರ್ಮಿಷನ್ ಕೊಡೋದಿಲ್ಲ, ಏ ಹೋಗ್ರಪ್ಪ ಇಶು ಅದೆಲ್ಲ ನೀವು ಹೋಗೋದು ಹೈ ಟೆನ್ಷನ್ ಲೈನ್ ಅಲ್ಲಿ ಟಚ್ ಆಗೋದು, ಕೆ ಬಿಗೆ ನೂರೆಂಟು ಅಲ್ಲಿ ಪರ್ಮಿಷನ್ ಬೇಕು, ಸಿಂಗಲ್ ವಿಂಡೋ, ಅದರಲ್ಲಿ ನಾಲ್ಕು ಕಡೆ ಪರ್ಮಿಷನ್ ಆಗ್ಬೇಕು, ನಾವ್ ಎಲ್ಲೂ ಕೊಡಲ್ಲ. ಅಂತದ್ರಲ್ಲಿ ಆ ಹಿಂದ್ಗಡೆ ವೆಂಕಟರಮಣ ಸ್ವಾಮಿ, ಮುಂದ್ಗಡೆ ಗಣಪತಿನ ಕೂರಿಸಿ ಅದ್ಭುತವಾಗಿ ಮಾಡಿದ್ರು. ಇದನ್ನ ಮುಂದೆ ಏನೇನು ಹಬ್ಬಗಳು ಬರುತ್ತೆ ನಮ್ಮ ಗ್ರಾಮದಲ್ಲಿ, ಈಗ ಮೊದಲದಾಗಿ ಮಕ್ಕಳು ಅರ್ಥ ಮಾಡ್ಕೊಳ್ಳಿ, ನೀವು ಅಕಾಡೆಮಿಕ್ ಅಂದ್ರೆ ನಿಮ್ಮ ಓದಿನಲ್ಲಿ ನೀವು ಚೆನ್ನಾಗಿ ಓದ್ಬೇಕು. ಓದಂತ ವಯಸ್ಸಲ್ಲಿ ನೀವು ಚೆನ್ನಾಗಿ ಓದಿ ನೀವು ಒಂದು ಉನ್ನತ ಮಟ್ಟಕ್ಕೆ, ಈಗ ನಮ್ಮ ಮುತ್ತಾತ ಯಾರಾದ್ರೂ ಮನ್ಸ್ ಮಾಡಿ ದೊಡ್ಡ ಸಾಹುಕಾರ ಆಗಿದ್ರೆ ಟಾಟಾ ಬಿರ್ಲಾ, ಧೀರುಭಾಯ್ ಅಂಬಾನಿ ಆ ತರದ್ದು ಅಥವಾ ಹುಟ್ಟಿದಿದ್ರೆ ನಾವು ಅದೇ ಕುಟುಂಬದಲ್ಲಿ ಹುಟ್ತಿದ್ವಿ. ಹುಟ್ಬೇಕಾದ್ರೆ ಬೆಳ್ಳಿ ಚಮಚ, ಚಿನ್ನದ ಚಮಚ ಹುಟ್ತಾ ಇದ್ವಿ. ಸೊ ಈಗ ನಮ್ಮ ಮುತ್ತಾತ ಅವರು ಮನ್ಸ್ ಮಾಡ್ಲಿಲ್ಲ, ನಮ್ಮ ತಾತ ಮನ್ಸ್ ಮಾಡ್ಲಿಲ್ಲ, ಈಗ ನಿಮ್ಮ ತಂದೆಗಳು ಮನ್ಸ್ ಮಾಡಿದ್ದಾರೆ, ನಿಮ್ಗೆ ಓದಿಸ್ತಾ ಇದ್ದಾರೆ, ನೀವು ಓದಿ. ಸೊ ಹಾಗಾಗಿ ಈಗ ನಮ್ಮ ತಂದೆ, ನಾನು ಹಿಂಗ್ ಬಟ್ಟೆ ಹಿಂಗ್ ತಗೊಂಡು ಕಾಜ ಅವ್ರಿಗೆ ಸಹಾಯ ಮಾಡ್ತಿದ್ದೆ ಹಬ್ಬಗಳಿಗೆ, ಹಾಕಿದ್ರೆ ನಮ್ಮ ಹತ್ರ ಕಿತ್ಕೊಂಡ್ಬಿಡೋರು. ಈ ವೃತ್ತಿ ನನ್ನಿಂದ ಹೆಂಡಾಗ್ಬೇಕು, ನೀವು ಬೇರೆ ಉದ್ಯೋಗ ಆಗ್ಬೇಕು, ನೀವೆಲ್ಲ ಓದ್ಬೇಕು ಅಂತೇಳಿ ಪ್ರತಿ ಹಂತದಲ್ಲಿ ನಮ್ಮ ತಂದೆ ಟೈಲರ್ ಕೆಲಸ ನಾವು ಕಲಿಯಕ್ಕೆ ಬಿಡ್ತಿರ್ಲಿಲ್ಲ, ಕಲಿಸ್ಲಿಲ್ಲ ನಮಗೆ. ನಾವು ಇಂಟ್ರೆಸ್ಟ್ ಇಂದ ಏನು ಅವ್ರಿಗೆ ಸಹಾಯ ಮಾಡ್ತಿದ್ವಿ ಸಣ್ಣ ಪುಟ್ಟ ಇದನ್ನ. ಸೊ ಅದು ಆತರ ಯಾರಾದ್ರೂ ಪೇರೆಂಟ್ಸ್ ಮನ್ಸ್ ಮಾಡಿದ್ದಾರೆ, ಮುಂದೆ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ. ನಮಗೆ ಬೇರೆ ಯಾರೋ ದೊಡ್ಡ ಮಟ್ಟಕ್ಕೆ ಬೆಳೆದಿರೋರು ನಮಗೆ ಆದರ್ಶ ಅಲ್ಲ, ನಮ್ಮ ತನದ ನಮ್ಮ ಸ್ವಂತಿಕೆಯಿಂದ ನಾವು ಮೇಲೆ ಬರಬೇಕು. ಮೇಲೆ ಬರ್ಬೇಕಾದ್ರೆ ನಮ್ಗೆ ಯಾವ್ದೋ ಯಾರ್ದೋ ತಲೆ ಹೊಡಿಬೇಕಾಗಿಲ್ಲ, ಶಾರ್ಟ್ಕಟ್ ಅಲ್ಲಿ ನಾವು ಮೇಲೆ ಬರಕ್ಕಾಗಲ್ಲ. ನಮಗೆ ತಲೆ ಎತ್ತಿ ತಲೆ ಬಗ್ಗಿಸಿ ಯಾರು ಪುಸ್ತಕನ ಓದಿ ಅರ್ಥ ಮಾಡಿಕೊಂಡು ಈ ಕಾಂಪಿಟೇಷನ್ ಪೈಪೋಟಿ ಯುಗದಲ್ಲಿ ಯಾರು ಎಲ್ಲರಿಗಿಂತ ಚೆನ್ನಾಗಿ ಎಲ್ಲದರಲ್ಲೂ ನೀವು ಪಾರ್ಟಿಸಿಪೇಟ್ ಮಾಡ್ತೀರಿ, ಅವರು ತಲೆ ಬಗ್ಗಿಸಿ ಮೊಬೈಲ್ ನೋಡೋದಲ್ಲ, ಮೊಬೈಲ್ ಬಿಡಿ, ಪುಸ್ತಕ ಇಡಿ, ನೀವು ಮೇಲೆ ಬರ್ತೀರಿ. ನಿಮ್ಮನ್ನ ಅತ್ಯಂತ ಪ್ರತಿಯೊಬ್ಬರು ನಿಮ್ಮ ವಿದ್ಯೆನ, ನಿಮ್ಮಲ್ಲಿರುವಂತ ಶಿ ಜ್ಞಾನನ ಯಾರು ಕಿತ್ಕೊಳಕ್ಕಾಗಲ್ಲ, ಕಿತ್ಕೊಳ್ಳೋಕ್ ಸಾಧ್ಯನೇ ಇಲ್ಲ ನಿಮ್ಮ ಜ್ಞಾನನ. ಕಷ್ಟಪಟ್ಟು ಓದೋ ಸಮಯದಲ್ಲಿ ಮಕ್ಕಳ ಚೆನ್ನಾಗಿ ಓದಿ ಬುದ್ಧಿವಂತರಾಗಿ ಒಳ್ಳೆ ಒಳ್ಳೆ ಡಾಕ್ಟ್ರು, ಇಂಜಿನಿಯರು, ಸಾಫ್ಟ್ವೇರ್, ಇನ್ನೊಂದು ಮತ್ತೊಂದು I A S, I P S ನಮ್ಮ ಗ್ರಾಮಕ್ಕೆ ಹೆಸರಾಗ್ಬೇಕು. ಈಗ ನಮ್ಮ ಅಣ್ಣನ ಮಗ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ, ಆ ನಮ್ಮ ಎರಡನೇ ಅಣ್ಣನ ಮಗ ಈ ಕೆ ಎಸ್ ಎಲ್ ಒಳ್ಳೆ ಮಾರ್ಕ್ಸ್ ಬಂದಿದೆ. Maybe class one class two try ಮಾಡಿದ್ರೆ ಆಗ್ಬೋದು, ಅಷ್ಟು ಮಾರ್ಕ್ಸ್ ಬಂದಿದೆ. ಸೊ ಹಾಗಾಗಿ ಆ ಥರ ಊರಲ್ಲಿ ಒಂದು ಇದಾಯ್ತಂದ್ರೆ, ಈಗ ನನ್ನ ಮಗ ಮೂರ್ ದಿವಸ ಆಯ್ತು ಸರ್ you ಕೆಗೆ ಹೋಗಿದ್ದಾನೆ ಹೈಯರ್ ಸ್ಟಡೀಸ್ಗೆ. ಈ ತರ ತಂದೆ ತಾಯಿಗಳು ಪ್ರೋತ್ಸಾಹ ಕೊಡಬೇಕು ಮಕ್ಕಳು. ಸೊ ಹಾಗಾಗಿ ಆ ಪ್ರತಿಯೊಬ್ಬರು ಯಾರು ಸಾಧನೆ, ಟ್ಯಾಲೆಂಟ್, ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಅದು ಸಾಧಕನ ಸೊತ್ತು. ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು, ತಲೆ ಬಗ್ಗಿಸಿ ಓದಿ ಪುಸ್ತಕ ಓದ್ರೆ ನೀವು ನಿಮ್ಮನ್ನ ಎಲ್ಲರೂ ತಲೆ ಎತ್ತಿ ನಿಮಗೆ ಸೆಲ್ಯೂಟ್ ಮಾಡೋಂಥ ಕೆ ಆ ಮಟ್ಟಕ್ಕೆ ಬೆಳಿಬೇಕು. ಅದನ್ನ ನೀವು ಮಾಡಿ. ಇದು ಎಕ್ಸ್ಟ್ರಾ ಕರಿಕ್ಯುಲರ್ ಅಂದ್ರೆ ಪಠ್ಯೇತರ ಚಟುವಟಿಕೆ. ಇದು ಯಾವುದು ನೀವು ಕಲಿತಾರಂತ ಕೋಲಾಟ ಇರ್ಲಿ, ಯಾವುದೇ ಸ್ಪೋರ್ಟ್ಸ್ ಇರ್ಲಿ, ಹಾರ್ಟ್ಸ್ ಇರ್ಲಿ, ಯಾವುದೇ ಒಂದು ನಿಮ್ಮಲ್ಲಿರುವಂತ ವಿಶೇಷ ಪ್ರತಿಭೆ ಅದು ನಿಮಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ. ಉದ್ಯೋಗ ಸೇರಿದ ಮೇಲೂ ಹೆಲ್ಪ್ ಆಗುತ್ತೆ. ಉದ್ಯೋಗ ಸೇರ್ಬೇಕಾದ್ರೂ ನಿಮ್ದಲ್ಲಿ ಏನಿದೆಪ್ಪ ಎಕ್ಸ್ಟ್ರಾ ಆಕ್ಟಿವಿಟೀಸು, ನಿಮ್ಮಲ್ಲಿ ಏನಿದೆ ಸ್ಪೆಷಲ್ ಟ್ಯಾಲೆಂಟ್ ಅಂತ ಒಂದು ನಿಮ್ದು ಬಯೋಡಾಟಾ ನಿಮ್ಮ ರೆಸ್ಯೂಮಲ್ಲಿ ಕೇಳ್ತಾರೆ. ಆವಾಗ ತೋರಿಸಿದಾಗ ಬೇರೆ ಎಲ್ಲದಲ್ಲಿ ಯಾರು ಇಲ್ಲದಿರೋಂಥ ಸಂದರ್ಭದಲ್ಲಿ ನಿಮಗೆ ಅದು ಇತ್ತು ಅಂದ್ರೆ ನಿಮ್ಮನ್ನ ಫಸ್ಟ್ ಪ್ರಯಾರಿಟಿ ಆಗಿ ತಗೊಳ್ತಾರೆ. ಓ, ಇದರಲ್ಲಿ ಓದುಗಿಂತ ಏನು ಪುಸ್ತಕಕ್ಕಿಂತ ಮಾರ್ಕ್ಸ್ಗಿಂತ ಇವನಿಗೆ ಬೇರೆ ಅದರ್ ಎಕ್ಸ್ಟ್ರಾ ಒಂದು ಕರಿಕ್ಯುಲರ್ ಆಕ್ಟಿವಿಟೀಸು ಈ ಒಂದು ಟ್ಯಾಲೆಂಟ್ ಇದೆ ಅಂತ ಹೇಳ್ಬಿಟ್ಟು ಗುರುಸ್ತಾರೆ. ಎಲ್ಲ ಕಡೆನೂ ನೀವು ಸ್ಪೋರ್ಟ್ಸ್ ಅಲ್ಲಿ ಇರ್ಲಿ, ಆರ್ಟ್ಸ್ ಅಲ್ಲಿ ಇರ್ಲಿ, ಡ್ಯಾನ್ಸಿಂಗ್ ಇರ್ಲಿ, ಸಿಂಗಿಂಗ್ ಇರ್ಲಿ, ಪೇಂಟಿಂಗ್ ಇರ್ಲಿ ಇರ್ಲಿ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ನಿಮ್ದು ಟ್ಯಾಲೆಂಟ್ನ ಅದನ್ನ ಕಂಟಿನ್ಯೂ ಮಾಡಿ, ಅದನ್ನ ಜೊತೆ ಓದಿನ ಜೊತೆಗೆ ಓದ ಜೊತೆಗೆ ಅದನ್ನು ಸಹ ಈಗ ಸಾರ್ ಹೇಳಿದ್ರು ವಾರಕ್ಕೊಂದ್ ದಿವಸ ಪ್ರಾಕ್ಟೀಸ್ ಮಾಡಿ ಸಾಕು ಅಂತ. ಯಾಕಂದ್ರೆ ಎಜುಕೇಶನ್ ಹಾಳಾಗ್ಬಾರ್ದು ಅಂತ. ಸೊ ಅದಕ್ಕೆ ನಿಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ತುಂಬಾ ಹಬ್ಬಗಳು ಬರುತ್ತೆ. ಗಣೇಶೋತ್ಸವ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ನಮ್ಮ ನಾಡ ಹಬ್ಬ, ಗ್ರಾಮ ದೇವತೆ ಹಬ್ಬಗಳು, ಯುಗಾದಿ ಬರುತ್ತೆ, ಶಿವರಾತ್ರಿ ಬರುತ್ತೆ, ಬೇರೆ ಬೇರೆ ಹಬ್ಬಗಳೆಲ್ಲ ಬರ್ತಾ ಇರುತ್ತೆ, ಸಂಕ್ರಾಂತಿ ಬರುತ್ತೆ. ಆ ಸಂದರ್ಭದಲ್ಲಿ ನಮ್ಮೂರಲ್ಲೇ ಒಂದು ತಂಡ ಇದ್ರೆ ಅದು ಬೇರೆ ಊರಿಗೆ ವಿಭಿನ್ನವಾಗಿ ಕಾಣ್ತೀವಿ ನಾವು. ಓ, ಆ ಊರಲ್ಲಿ ಚೆನ್ನಾಗಿದೆಪ್ಪ, ಒಳ್ಳೆ ಟೀಮ್ ಇದೆ, ಚೆನ್ನಾಗಿದ್ದಾರೆ, ಅಲ್ಲಿ ಅಲ್ಲಿ ಒಂದು ಆ ಜನ ತುಂಬಾ ಒಗ್ಗಟ್ಟಾಗಿದ್ದಾರೆ, ಯಾವುದು ಒಂದು ಒಬ್ರಿಗೊಬ್ರು ಜಾತಿಗಳಲ್ಲಾಗ್ಲಿ ಇನ್ನೊಂದ್ರಲ್ಲಾಗ್ಲಿ ಭೇದ ಭಾವನೆ ಇಲ್ದರೆ ಎಲ್ಲ ತುಂಬಾ ಚೆನ್ನಾಗಿ ದೊಡ್ಡ ಮನಸ್ಸಿಂದ ಅವರು ಎಲ್ಲರೂ ಇದ್ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಮೆಸೇಜ್ ಹೋಗ್ಬೇಕು ಬೇರೆ ಊರಿಗೆ. ನಮ್ಮೂರು ಮಾದರಿಯಾಗಿ ಬೇರೆ ಊರಿಗೆ ಮೆಸೇಜ್ ಹೋಯ್ತಂದ ಸಂದರ್ಭದಲ್ಲಿ ಅವಾಗ ನಮ್ಮನ್ನ ಯಾರಾದ್ರೂ ಎಲ್ಲಾದ್ರೂ ಹೋದ್ರೆ ವಿಶೇಷವಾದಂತ ರೆಸ್ಪೆಕ್ಟ್ ಕೊಡ್ತಾರೆ, ವಿಶೇಷವಾದಂತ ರೆಸ್ಪೆಕ್ಟ್ ಕೊಡ್ತಾರೆ. ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಟ್ ಆಗಿ ಸರ್, ಇಡೀ ತಾಲೂಕಲ್ಲಿ ನಾನು ಒಬ್ರು. ನಮ್ಮ ತಂದೆ ಅದ್ರ ಒಂದು ಪೇಪರಲ್ಲಿ ಬಂದಿತ್ತು, ಯಾವ್ದೋ ಒಂದು ಪೇಪರಲ್ಲಿ ಪೇಪರಲ್ಲಿ ಇಟ್ಕೊಂಡು ಆ ಯಾರ ಪಕ್ಕದಲ್ಲಿ ಸೀಟ್ ನಾ ಕೊಡಕು ಸಬ್ ಇನ್ಸ್ಪೆಕ್ಟರ್ ಅಂತ ಅವ್ರು ತೋರ್ಸಿದ್ರು. ಅವ್ರಿಗೇನೋ ಖುಷಿ. ನನಗೆ ಇದು ಯಾರೋ ಬೇರೆಯವ್ರು ಬಂದು ಹೇಳಿದ್ರು, ನಿಮ್ ತಂದೆ ಈ ತರ ಹೇಳ್ತಿದ್ರು ಅಂತ. ನಾನಪ್ಪ ಯಾಕಪ್ಪ ಅದು ಏನು ಏನು ನಾನೇನು I A S ಮಾಡಿದೀನಿ, I P S ಮಾಡಿದೀನಿ ಅಂದ್ರೆ, ಏ ನಿನ್ ಗೊತ್ತಿಲ್ಲ, ನಾನು ಟೈಲರ್ ಮಗ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ನನ್ಗೆ ಹೇಳ್ಕೊಳಕ್ ಖುಷಿ, ಅದಕ್ಕೆ ನಂದು ಅಂತೇಳಿ ಹೇಳ್ದ. ಹಂಗೆ ನಿಮ್ ತಂದೆ ನೀವು ಏನಾದ್ರೂ ಆಯ್ತಂದ್ರೆ ಅವರು ನಂದು ಯಾವ್ದಾದ್ರು ಪೇಪರ್ಸ್ ಅಲ್ಲಿ ಕೆಲವೆಲ್ಲ ನಾವು ಸ್ವಲ್ಪ ವರ್ಕ್ ಮಾಡೋ ಕಡೆ ಕೆಲವು ರಿಕವರಿ ಆದಾಗ ಎಲ್ಲ ಆರ್ಟಿಕಲ್ಸ್ ಬರೋದು, ಪೇಪರ್ಗಳಲ್ಲಿ ಬರೋದು, ಅದನ್ನೆಲ್ಲ ಬಸ್ಗೆ ಹೋಗ್ಬೇಕಾದ್ರೆ ನನ್ನ ಮಗ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ತೋರ್ಸೋದು. ನಾನು ಸುಮಾರು ಸಲ ಬೈತಿದ್ದೆ, ಹಂಗೆಲ್ಲ ಹೇಳಕ್ ಹೋಗ್ಬೇಡಪ್ಪ ನೀವು ಅಂತೇಳಿ. ಅವ್ರಿಗೇನೋ ಖುಷಿ, ಪೇರೆಂಟ್ಸ್ಗೆ ನಿಮ್ಗೆ ಗೊತ್ತಿಲ್ಲ ಅವ್ರಿಗೆ ಎಷ್ಟು ಖುಷಿ ಅಂದ್ರೆ, ನನ್ನ ನಾನು ಆಗದಿದ್ರು ಪರವಾಗಿಲ್ಲ, ನನ್ನ ಮಗ ಆಗಿದ್ದಾರೆ ಅಂತೇಳಿ ತುಂಬಾ ಖುಷಿ ಪಡ್ತಾರೆ. ಆದ್ರೂ ನಿಮ್ಗೆ ಅದ್ರ ಕೊಡ್ಬೇಕು ಆ ಆನಂದ ಕ್ಷಣಗಳು, ಅವ್ರ ಕಣ್ಣಲ್ಲಿರುವಂತ ಒಂದು ಆ ಒಂದು ಆನಂದನ ನೋಡ್ಬೇಕಾದ್ರೆ ನೀವೇನಾದ್ರೂ ಒಂದು ಸಾಧನೆ ಮಾಡಿ. ನಿಮ್ಗೆ ಗೊತ್ತಿದೆ ಇದು ಗೊತ್ತಿಲ್ಲ. ಸೊ ಆನೇಕಲ್ ತಾಲೂಕಲ್ಲಿ ಸಿಕ್ಕಾಬಟ್ಟೆ ಮತ್ತೆ ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮ ಅನಿಲ್ ಅವ್ರಿಗೆ ಗೊತ್ತಿದೆ, ನಮ್ಮ ಅಲ್ಲಿಂದ ಬಂದಿದ್ದಾರೆ. ಸೊ ಅವ್ರಿಗೆ ನಿರಂತರವಾಗಿ ಉದ್ಯೋಗ ನಮ್ಮ ಕೆಲಸ ಕರ್ತವ್ಯ ಜೊತೆಗೆ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಕುಂಬಳಕಾಯಲ್ಲಿ ಸಾಸಿವೆಷ್ಟು ಈಗ ನಮ್ಮ ಇಲ್ಲಿ ಮಾಡಿರುವಂತದ್ದು ನಂದು ಸೇವೆ, ಬಟ್ ಬಹಳಷ್ಟು ಸೇವೆ ಅಲ್ಲಿ ಮಾಡಿದೀವಿ. ಆ ಒಂದು ಕುಂಬಳಕಾಯಿ ಸಾಸಿವೆಷ್ಟು ಸೇವೆಗೆ ನಮಗೆ ತುಂಬಾ ಜನಗಳಿಂದ ಪ್ರೀತಿ ಸಿಕ್ಕಿದೆ ನಮ್ಮ ಗ್ರಾಮದಿಂದ. ಅದಕ್ಕೆಲ್ಲ ನಾನು ತುಂಬಾ ಚಿರುನುಡಿ. ನಂದು ಏನು ಸ್ವಾ ನಿಸ್ವಾರ್ಥತೆ ಅಂತಲ್ಲ, ಒಂದು ಸ್ವಾರ್ಥತೆ ಅಂತನೂ ಅಲ್ಲ. ನಮ್ಮ ಊರು, ನಾನು ಇಲ್ಲಿ ಹುಟ್ಟಿದ್ದೀನಿ, ಈ ಊರಿಗೆ ಏನಾದ್ರೂ ವಾಪಸ್ ಕೊಡ್ಬೇಕನ್ನೋ ಒಂದು ಸದುದ್ದೇಶ ಬಿಟ್ರೆ ನಮ್ಗೆ ಏನು ಬೇರೆ ಆಲೋಚನೆ ಇಲ್ಲ.
ಯಾವುದೇ ಇಲ್ಲಿ ಯಾರೋ ನಮ್ಮ ಕುಟುಂಬದಿಂದ ಇಲ್ಲೇನೋ ಬೇರೆ ಏನೋ ರಾಜಕೀಯಕ್ಕೆ ಬರೋದಾಗ್ಲಿ ಅಥವಾ ಇನ್ನೇನೋ ಬೇರೆ ಮಾಡೋದು ಯಾವುದು ಇಲ್ಲ. ಇಲ್ಲಿ ಭಗವಂತನ ಸೇವೆ ಮಾಡ್ಬೇಕಂದ್ರೆ ಹೇಳಿ ಬಂದು ನಾವು ಬಂದು ಇಲ್ಲಿ ಕಸ ಗುಡಿಸಿಲ್ಲ ಅಂದ್ರೂ ಬಂದು ಕ್ಲೀನ್ ಮಾಡ್ಬಿಟ್ಟು ಸ್ವಚ್ಛ ಭಾರತ ಮಾಡ್ಬಿಟ್ಟು ಹೋಗೋಕೆ ನಾವು ರೆಡಿ ಇದೀವಿ. ಸೊ ಅಷ್ಟೇ ಬಿಟ್ರೆ ನಮ್ಗೆ ಬೇರೆ ಯಾವುದೂ ಇಲ್ಲ ನಮ್ಮ ತಲೆಯಲ್ಲಿ. ಸೊ ನೀ ನಿವೃತ್ತಿ ಆಯ್ತಂದ್ರೆ ಹದಿನೈದು ದಿವಸ ಅಥವಾ ವಾರಕ್ಕೋ ಅಥವಾ ಒಂದ್ ದಿವಸ ಬರ್ತೀವಿ, ಇಲ್ಲಿ ಒಂದು ಎರಡು ದಿವಸ ಇರ್ತೀವಿ, ಮತ್ತೆ ಹೋಗಿ ನಮ್ಮ ಇದ್ರಲ್ಲಿ ಇರ್ತೀವಿ. ಅಷ್ಟೇ ಬಿಟ್ರೆ ಇನ್ನೇನು ಬೇರೆ ನಮ್ಗೆ ಯಾವುದು ಆ ಬೇರೆ ತರ ಯಾವ್ದು ಉದ್ದೇಶಗಳಿಲ್ಲ, ಸದುದ್ದೇಶಗಳಿದೆ. ನಮ್ಮೂರು ಚೆನ್ನಾಗಾಗ್ಬೇಕು ಅನ್ನೋದು ಬಿಟ್ರೆ ಬೇರೆ ಏನಿಲ್ಲ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಆ ಸರ್ಗೆ ಒಂದು ಗೌರವ ಪೂರ್ವ, ಈಗ ಕಲೆನ ಆ ಆರಾಧನೆ ಮಾಡಬೇಕು, ಕಲಾ ಪೋಷಣೆ ಮಾಡಬೇಕು. ಅವರು ಕಲೆನ ನಿಮ್ಗೆ ಗೊತ್ತಿಲ್ಲ, ಇಲ್ಲಿ ನಾವು ತುಂಬಾ ಜನ ಅವರು ತಪ್ಪು ತಪ್ಪು ಮಾಡ್ತಿದ್ರೆ ನೀವು ಕೆಲವರೆಲ್ಲ ನಗಾಡ್ತಿದ್ರು ಆ ಒಳ್ಳೆ ರೀತಿಯಲ್ಲಿ, ಅದೇನ್ ಅದಿದೆಲ್ಲ. ಬಟ್ ಅಲ್ಲಿ ಬಂದ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತೇಳಿ. ಅವರು ತಾಯಂದ್ರು ಪಾಪ ಆ ಒಂದು ಈ ಒಂದು ಆ ಏಜ್ ಅಲ್ಲಿ ಎಷ್ಟು ಕಷ್ಟಪಟ್ಟು ಮಾಡ್ತಿದ್ರಂದ್ರೆ, ನಾವು ಸುಮ್ನೆ ಸಾರ್ ಬಂದು ಇದು ಅವ್ರ ಜೊತೆಯಲ್ಲಿ ಸೇರಿ ಅಂದ್ರು ಒಂದು ಎರಡು ಮೂರು ನಿಮಿಷ ಇರ್ಬೋದು ಅನ್ಸುತ್ತೆ ಅದು ಆಡಿದ್ದು. ಅಷ್ಟೊತ್ತಿಗೆ ನಮ್ ಕಾಲ್ಗಳೆಲ್ಲ ನೋವಾಗಿ ಯಾವಾಗ ವಾಪಸ್ ಹೋಗ್ತೀರಂತ, ಮಧ್ಯದಲ್ಲಿ ಬಿಟ್ಟು ಹೋದ್ರೆ ಇದಾಗುತ್ತೆ ಅಂತೇಳಿ ಸುಮ್ನೆ ಅವ್ರ ಜೊತೆಯಲ್ಲಿ ಮಾಡ್ತಿದ್ವಿ. ಸೊ ಅಷ್ಟು ಕಷ್ಟ ಇದೆ ಡ್ಯಾನ್ಸ್ ಮಾಡೋದು, ಯಾವುದೇ ಒಂದು ವಿ ವಿದ್ಯೆನ ಅಂತದನ್ನ ಒಂದು ಮಾಡ್ತಿದ್ದಾರೆ. ಅದಕ್ಕೆಲ್ಲ ಪ್ರೋತ್ಸಾಹ ಕೊಡಿ, ಮತ್ತೆ ಅವರ ಆರೋಗ್ಯನ ಕಾಪಾಡ್ಕೊಳ್ಳಿ, ಇದನ್ನ ನಿರಂತರವಾಗಿ ಮುಂದುವರಿಸಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಸಹ ಹೃದಯಪೂರ್ವಕವಾಗಿ ನಮ್ಮ ಗ್ರಾಮದ ಎಲ್ಲರಿಗೂ ಸಹ ನಾನು ನಮಸ್ಕರಿಸುತ್ತಾ ಅವ್ರಿಗೆ ನಾನು ವಿಶ್ರಾಂತಿ ತಗೊಳ್ತಾ ಇದ್ದೇನೆ. ಸರ್ಗೆ ಯಾರೇ ಕಲೆ ಇರುವಂತವ್ರನ್ನ ನಾವು ಅವ್ರನ್ನ ಗುರ್ಸ್ಬೇಕು, ಆರಾಧಿಸ್ಬೇಕು. ಅವ್ರಿಗೆ ಟೋಕನ್ ಆಫ್ ಗ್ರಾಟಿಟ್ಯೂಡ್ ಅಂದ್ರೆ ಕೃತಜ್ಞತೆ ಸಂಕೇತವಾಗಿ ಅವ್ರಿಗೆ ನಾವು ಒಂದು ಏನು ಈತ ಕಲೆಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ, ಯಾವುದೇ ಕಲೆಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಆದ್ರೆ ಕಲಾ ಯಾರು ಇರ್ತಾರೆ, ಕಲಾ ಸರಸ್ವತಿ ಅವ್ರ ಮುಂದೆ ಇದೆ, ಅವರು ಕಲಾ ಸರಸ್ವತಿ ಇರೋಂದ್ರಿಗೆ ನಾವು ಅವ್ರಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ಅದನ್ನ ನಾವು ಅವ್ರಿಗೆ ಗೌರವ ಕೊಡ್ಬೇಕು. ಅದನ್ನ ಒಂದು ನಮ್ಮ ಎಲ್ಲ ಹುಡುಗರು ಅವ್ರಿಗೊಂದು ಸನ್ಮಾನ ಮಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ಹಾ.